ಆಯಿಲ್ ಮಿಷನ್ ಹಚ್ಚಿ ಹಚ್ಚಿ ಹೊಡೆದ್ರಿ. ಅದು ಬ್ಯಾಡಪ್ಪ ಹಚ್ಚಬೇಡ್ರಿ ಅಂದ. ಮತ್ತು ಈಗ ಬೆಸಿತೆ ತೆಳಕದ ನೀರು ಅಂದರೆ ಕೇಳಿಲ್ಲ ರೀ ಅವರು. ಅದು ನಾಲ್ಕೈದು ಆಯಿಲ್ ಮಿಷನ್ ಹಚ್ಚಿ ಹಚ್ಚಿ ಹೊಡೆದ್ರಿ ಅವರು. ಅದು ಏನು ಮಾಡೋಕ್ಕಾಗಿಲ್ಲ ನೋಡಿರಿ. ಬರೋದ್ರಿ ಮತ್ತು ನೀರು ಅದು ಫ್ಯಾಕ್ಟ್ರಿ ನೀರು ಬರೋದ್ರಿ ಅದು. ಹಳ್ಳ ತುಂಗಭದ್ರ ಅದು. ಒಮ್ಮೆ ಕೋಳಿ ಅವು ಬೆಳಕು ಪಳಕಿ ಸತ್ತ. ಮೊನ್ನಿದ್ದ ಇಲ್ಲೇ ಅದಾವ್ರಿ ನಾವು. ಆಮ್ಯಾಗ ಇಲ್ಲೇ ಮಲ್ಕಳಿ ಅಂತ ಇದ್ದರಿ, ಕುರಿ ಹೊಡ್ಕೊಂಬಂದ್ರು. ಕುರಿ ಏನೋ ಮೂರು ನಾಲ್ಕು ಸತ್ತವಂದ್ರೆ ಅಲ್ಲಿ ಬರದ ಬಿಟ್ಟಾರ್ರಿ ಅವರು. ಇಲ್ಲಿ ಹೊಳದಂಡಿಗೆ ಬರಂಗಿಲ್ಲ ರೀ ಅವ್ರು. ಹಂಗಾಯ್ತು ನೋಡಿರಿ. ಹನುಮಂತಪ್ಪ ಹೊಸಪೇಟೆ ಅಂತಾರೆ.
ರಾಣೆಬೆನ್ನೂರು ತಾಲೂಕು ತರದಹಳ್ಳಿ ಮತ್ತು ಹೊಳೆಆನ್ವೇರಿ ಗ್ರಾಮದಲ್ಲಿ ತುಂಗಭದ್ರಾ ನದಿಗೆ ಗೋಲ್ಡನ್ ಹ್ಯಾಚರೀಸ್ ಫ್ಯಾಕ್ಟ್ರಿಯವರು ವೇಸ್ಟೇಜ್ ನೀರು ಬಿಟ್ಟ ಕಾರಣ ಒಂದು ವಾರದಿಂದ ಕ್ರಮೇಣವಾಗಿ ನೀರು ಹರಿತನ ಇದೆ. ಅದಕ್ಕೆ ಎಲ್ಲ ಅಧಿಕಾರಿಗಳು ಬಂದರು ಏನು ಅದ್ರದ್ದು ಕ್ರಮ ಆಗ್ತಾ ಇಲ್ಲ. ಈಗ ಒಂದು ವಾರದಿಂದ ನೀರು ಹೊರಗೆ ತೆಗಿತಾ ಇದಾರೆ, ಅದಕ್ಕೇನು ಸ್ಪಂದನೆ ಆಗ್ತಾ ಇಲ್ಲ, ಏನಿಲ್ಲ. ಆದ ಕಾರಣ ರೈತರು ಎಷ್ಟೋ ಅದಕ್ಕೆ ಇದನ್ನು ಮಾಡಿದ್ರು ಯಾರು ಅಧಿಕಾರಿಗಳು ಬರ್ತಾರ, ನಿಲ್ತಾರ, ಹೋಗ್ತಾರ. ಡೈಲಿ ಒಂದು ಎರಡು ಟ್ಯಾಂಕ್ ಅಷ್ಟೇ ತೆಗ್ದಾರ. ಪರಿಸರ ಇಲಾಖೆ ನಿನ್ನೆ ಕಾರ್ ತರ್ಬಿದ್ರು, ಅವನು ಬೇರೆ ಕಾರ್ ತರ್ಸ್ಕೊಂಡು ಬಿಟ್ಟು ಕಾರ್ ಇಲ್ಲಿ ಬಿಟ್ಟು ಹೋದನ್, ಮತ್ತೆ ಹಿಂದದ ತರ್ಸ್ಕೊಂಡಾರ. ಎಲ್ಲ ಅಧಿಕಾರಿಗಳು ಬರೀ ಲೇಜಿ, ಏನು ಮಾಡ್ತಾ ಇಲ್ಲ. ಇಲ್ಲಿ ಬರೋದು ಅವ್ರಿಗೆ ಫೋನ್ ಹಚ್ಚಿರಿ ಅಂದರೆ ಅವ್ರು ಬರ್ತಾ ಇಲ್ರಿ, ನಾವೇನು ಮಾಡೋಣ, ಬರೀ DC ಮೇಲೆ ಹಾಕ್ತಾರೆ ರೀ ಬರೀ ಎಲ್ಲ. ಇದನ್ನ ಕಾರಣನ ಮೀನುಗಳು ಅವು ಎಲ್ಲ ಸತ್ತು ಪರಿಸರ ಎಲ್ಲ ಕೆಟ್ಟು ಹೋಗ್ತಾ ಐತಿ. ಇದಕ್ಕಂತೂ ಅವರಿಗೆ ಜನಕ್ಕಂತೂ ಎಲ್ಲದು ಬರೀ ಆ ಫ್ಯಾಕ್ಟ್ರಿಯವ್ರು ಬೇಕಾಗ್ಯಾರ ಅವ್ರಿಗೆ. ಏನು ಅದು ಕ್ರಮ ತಗೊಳ್ತಾ ಇಲ್ಲ. ಇದು ಮುಂದಿನ ಕ್ರಮ ಏನು ತಗೋಬೇಕು ಅನ್ನೋದು ನೋಡ್ರಿ ನೀವು. ನಮ್ಮ ಹೆಸರು ಪ್ರಕಾಶ್ ಬಸವಣ್ಣಪ್ಪ ಸಿರಿಗೇರಿ ಅಂತಂದು, ಇವ್ರ ಹೆಸರು ಹೊಸಪೇಟೆ ಹನುಮಂತಪ್ಪ,
ಎಲ್ಲ ಹೇಳಂತ ನಾನು.
ಇವ್ರು ಬಸವನಗೌಡ ಪಾಟೀಲ್. ಕುರಿಗಳು ಸತ್ತವ್ರಿ ಮೇಡಮರ, ನಾಲ್ಕು ಕುರಿಗಳು ಮನಕ್ನಳ್ಳಿವು. ಆಮೇಲೆ ಮೀನು ಅಂತ್ರಕ ಭಾಳ ಸತ್ತವು. ಪ್ರಾಣಿ ಪಕ್ಷಿಗಳು, ನವಿಲು ಎಲ್ಲ ದೊಡ್ಡ ದೊಡ್ಡ ಅನಾಹುತನ್ರಿ. ಯಾವ ಒಂದು ಪ್ರಾಣಿನೂ ಅಲ್ಲಿ ನೀರಾಗ ಹೋಗ್ತಾ ಇಲ್ರಿ ಸರ ಮೇಡಮರ. ಎಲ್ಲ ದೊಡ್ಡ ಪ್ರಾಬ್ಲಮ್. ಆದರೂ ಇವರು ಬರ್ತಾರ, ಎಲ್ಲ ಅಧಿಕಾರಿಗಳು ನಿಲ್ತಾರ, ಅವ್ರಿಗೇನು ಕ್ರಮನ ತಗೊಳ್ತಾ ಇಲ್ಲ. ಫ್ಯಾಕ್ಟ್ರಿ ಲಾಕೌಟ್ ಮಾಡೇವಿ ಅಂದ್ರೆ ಮೊನ್ನೆ 12 ಗಂಟೆದಾಗ, ಮತ್ತು ನಿನ್ನಿದ್ದ ಚಿಕನ್ ಫ್ಯಾಕ್ಟ್ರಿ ಸ್ಟಾರ್ಟನ ಐತಿ. ಅದು ಕ್ರಮ ತಗೊಳ್ರಿ ಅಂದ್ರೆ ನಾವು ಏನು ತಗೊಳಕ್ ಬರಂಗಿಲ್ಲ, DCR ತಗೋಬೇಕಂತ ಮತ್ತು DCR ಮೇಲೆ ಬರೀ ಆರ್ಕೆ ಉತ್ತರ ಕೊಡ್ತಾರೆ ರೀ. ಇದು ನೋಡ್ರಿ ಸರ್.
ಮೀನು ಎಲ್ಲ ಸತ್ತವ ಅಂತ.
ಈ ಕಲುಷಿತ ನೀರಿನಿಂದ ಮೀನು, ಜನಗಳಿಗೆ ಕುಡಿಯಾಕ, ಕುರಿ, ಮೇಕೆ ಎಲ್ಲಕ್ಕೂ ಭಾಳ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಯಾರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಕುರಿ.
8 ದಿವಸದಿಂದ ಇದನ್ನು ಕ್ರಮ ತಗಂದ್ರು ಒಂದು ಬರೀ ನಾಲ್ಕೈದು ಟ್ಯಾಂಕ್ ನೀರು ಹೊಡೆಯೋದಾಗಿಲ್ಲ ಮ್ಯಾಕ. ಅಧಿಕಾರಿಗಳು ಬಂದು ಬರೀ ನೀರು ಹೊಡೆಸ್ತಾ ಅದಾವಿ ಅನ್ನೋದು ಉತ್ತರ ಕೊಡೋದು ಬಿಟ್ರೆ ಮತ್ತೊಂದು ಏನಾಗಿಲ್ಲ ರೀ ಇಲ್ಲಿ. ಇದು ಬರೀ ಇದು ಭಾಳ ಡ್ಯಾಮೇಜ್ ಆಗ್ತಾ ಐತಿ ಇಲ್ಲಿ ಜನಗಳಿಗೆ. ಜನಗಳಿಗಿದ್ದ ಇದ್ರದ್ದ ಭಾಳ ಜನಕ್ಕೂ ಭಾಳ ತೊಂದರೆ. ಮುಂದೆ ತುಂಗಭದ್ರಾ ನದಿಗೆ ಹೋಗಿ ಸೇರ್ತಂದ್ರೆ ಅಲ್ಲಿ ಜಾಕ್ವಾಲ್ಗೆ ಹೋಗಿ ಕೂಡ್ತೈತಿ. ಜಾಕ್ವಾಲ್ನಿದ್ದ ರಾಣೆಬೆನ್ನೂರು, ಬ್ಯಾಡಗಿ, ಹಾವೇರಿ, ಅಲಿಗೇರಿ, ಮಾಗೋಡ, ಇಟಗಿ ಇವು ಅಷ್ಟು ಹಳ್ಳಿ ನೀರು ಹೋಗ್ತೈತೆ ರೀ. ಜಾಕ್ವೆಲ್ ಬಂದ್ ಮಾಡ್ಸ್ಯಾರ. ಇಂಥ ಸಮಸ್ಯೆದಾಗ ಈ ಪ್ರಾಬ್ಲಮ್ ಆಗಿರೋದ್ರಿಂದ ಜಾಕ್ವೆಲ್ ಬಂದ್ ಮಾಡ್ಸ್ಯಾರ. ಇದು ನೀರು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಕುಡಿಯೋ ನೀರಿಗೆ ಜಾಕ್ವೆಲ್ ಬಂದ್ ಮಾಡಿಸಿ ಅಧಿಕಾರಿಗಳು ಇಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಇಲ್ಲಿ. ಅದಕ್ಕೇನು ಕ್ರಮ ತಗೊಂತಲ್ಲ. ಅದಕ್ಕೆ ಚಿಕನ್ ಫ್ಯಾಕ್ಟ್ರಿ ಮೇಲೆ ಅವ್ರು ಯಾರು ಫ್ಯಾಕ್ಟ್ರಿಯವ್ರು ಇಲ್ಲಿ ಒಬ್ಬರು ಬಂದು ಇಲ್ಲಿ ಎನಿಕೆ ಆಗ್ತಾ ಇಲ್ಲ. ಅಧಿಕಾರಿಗಳು ಬಂದು ಎಲ್ಲ ಇದನ್ನೆಲ್ಲ ರಿಮೂವ್ ಮಾಡಿ ಅಂತಂದು ಹೇಳ್ಯಾರ. ಅದನ್ನ ಮಾಡಕ್ಕೆ ಆಗ್ತಾ ಇಲ್ಲ. ಅವ್ರು ಯಾರು ಇಂಜಿನಿಯರ್ಗಳು ಅವ್ರು ಯಾರು ಬರ್ತಾ ಇಲ್ಲ. ಮತ್ತು ಚಿಕನ್ ಫ್ಯಾಕ್ಟ್ರಿ ಲಾಕ್ ಮಾಡೇವಿ ಅಂತಾರೆ. ಚಿಕನ್ ಫ್ಯಾಕ್ಟ್ರಿ ಮತ್ತೆ ಸ್ಟಾರ್ಟ್ ಐತಿ, ಫ್ಯಾಕ್ಟ್ರಿ ಮತ್ತೆ ಸ್ಟಾರ್ಟ್ ಐತಿ. ಅದನ್ನು ಯಾರು ಅದಕ್ಕೆ ಹೋಗಿ ಹೇಳಿದ್ರೆ ಏ ಇಲ್ಲಪ್ಪ ಬಂದೈತಿ ಅಂತಂದು ಹೇಳಿಕೆ ಉತ್ತರ ಕೊಡ್ತಾರೆ. ಅಲ್ಲಿ ಹೋಗಿ ಅದನ್ನು ಯಾರು ಬಂದ್ ಮಾಡಿಸ್ತಾ ಇಲ್ಲ. ಇದು ಭಾಳ ತೊಂದರೆ ಈಡಾಗ್ತೈತಿ. ಮತ್ತು ಅಲ್ಲಿ ನೀರು ಕ್ರಮೇಣವಾಗಿ ಮತ್ತೆ ಬರ್ತಾನೆ ಐತಿ. ಇಲ್ಲ ಬರ್ತಾ ಇಲ್ಲ ಅಂತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಮತ್ತೆ ಬರ್ತಾನೆ ಐತಿ. ಯಾರು ಇದಕ್ಕೆ ಕ್ರಮ ತಗೊಳ್ತಾ ಇಲ್ಲ. ಇದಕ್ಕೆ ಮುಂದೆ ಏನು ಕ್ರಮ ತಗೋಬೇಕು ಅಧಿಕಾರಿಗಳಿಗೆ ಮನವಿ ಮಾಡ್ತಾವೆ ಇದನ್ನು.